ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ. ಮುರುಡೇಶ್ವರದ R N S resort golf ಗ್ರೌಂಡ್ನಲ್ಲಿ ನಡೆಯುತ್ತಿರುವ ಮತ್ಸ್ಯಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮ ಗುರುವಾರ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಉದ್ಘಾಟನೆ ನೆರವೇರಿಸಿದರು. ಆದರೆ ಅದಕ್ಕೂ ಮೊದಲು ಮೀನುಗಾರಿಕಾ ಇಲಾಖೆ ಮಾಡಿದ ಅವ್ಯವಸ್ಥೆ, ಮೀನುಗಾರಿಕಾ ಸಚಿವ ಮಂಕಾಳು ವೈದ್ಯರ ಕ್ಷೇತ್ರದಲ್ಲೇ ಸ್ಥಳೀಯರ ಜೊತೆ ಪತ್ರಕರ್ತರು ಪ್ರತಿಭಟನೆ ಮಾಡುವಂತಾಯಿತು.
ಹೌದು, ಗಾಲ್ಫ್ ಗ್ರೌಂಡ್ನಲ್ಲಿ ಐದು ಕೋಟಿಗೂ ಹೆಚ್ಚು ಖರ್ಚು ಮಾಡಿ ವಿಶ್ವ ಮೀನುಗಾರಿಕಾ ದಿನ ಹಾಗೂ ಮತ್ಸ್ಯಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಆಯೋಜನೆ ಮಾಡಲಾಗಿತ್ತು.
ಮೀನುಗಾರಿಕಾ ಇಲಾಖೆ ಸಬಲತೆಗಾಗಿ ಕಾರ್ಯೋನ್ಮುಖವಾಗಿದೆ. ಒಂದೊಂದೇ ದಿಟ್ಟ ಹೆಜ್ಜೆಗಳನ್ನು ದಾಖಲಿಸುತ್ತಾ, ಮಹತ್ತರವಾದಂತಹ ಯೋಜನೆಗಳನ್ನು ರೂಪಿಸುತ್ತಾ, ಸರ್ವಾಂಗೀಣ ಅಭಿವೃದ್ಧಿಗಾಗಿ ಅಹರ್ನಿಶಿ ಶ್ರಮ. ಅಡಿಕೆ ಹಿಂಗಾರವನ್ನ ಬಿಡುಗಡೆಗೊಳಿಸುತ್ತಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು. ಇದು ಸಮೃದ್ಧಿಯ ಸಂಕೇತವಾಗಿದೆ. ಅಡಿಕೆ ಹಿಂಗಾರ ನಮ್ಮೆಲ್ಲರ ಬದುಕು ಹಸನಾಗಲಿ, ಎಲ್ಲ ಮೀನುಗಾರರು.
ಆದರೆ ಪತ್ರಕರ್ತರಿಗೆ ಹಾಗೂ ಅಧಿಕಾರಿಗಳಿಗೆ, ರಾಜಕೀಯ ಮುಖಂಡರಿಗೆ ಆಸನ ವ್ಯವಸ್ಥೆ ಸರಿಯಾಗಿ ಮಾಡದೆ ಎಡವಟ್ಟು ಮಾಡಿಕೊಂಡ ಮೀನುಗಾರಿಕೆ ಇಲಾಖೆ ಮೊದಲು ಪತ್ರಕರ್ತರಿಗೆ ಒಂದೆಡೆ ಕೂರಲು ಹೇಳಿದರೆ ಮತ್ತೊಂದೆಡೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಬೇರೆಡೆ ಕೂರುವಂತೆ ಸೂಚಿಸಿದರು. ಹೀಗೆ ಅಲ್ಲಿ ಇಲ್ಲಿ ಎಂದು ನಾಲ್ಕೈದು ಬಾರಿ ಅಲಿಸಿದ ಅಧಿಕಾರಿಗಳು ಕೊನೆಗೆ ಎಲ್ಲಾ ಜಿಲ್ಲಾ ಪತ್ರಕರ್ತರು ಆಸನವೇ ಇಲ್ಲದೆ ನಿಲ್ಲುವಂತಾಯಿತು. ಇನ್ನು ಮೊದಲೇ ಆಸನದಲ್ಲಿ ಕುಳಿತಿದ್ದ ಅಧಿಕಾರಿಗಳನ್ನ ಹಾಗೂ ಕುಟುಂಬ ಸಮೇತ ಬಂದಿದ್ದ ಮೀನುಗಾರ ಮುಖಂಡರನ್ನ ಎಬ್ಬಿಸಿ ಕಳಿಸಲಾಯಿತು. ಆದರೆ ಸೂಕ್ತ ವ್ಯವಸ್ಥೆ ಮಾಡದೆ ಪತ್ರಕರ್ತರು, ಹಲವು ಮುಖಂಡರು ವೇದಿಕೆ ಪಕ್ಕದಲ್ಲಿ ನಿಲ್ಲುವಂತಾಯಿತು. ಇನ್ನು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಬರುವ ಹೊತ್ತಾದರೂ ಸೂಕ್ತ ವ್ಯವಸ್ಥೆ ಮಾಡದ ಅಧಿಕಾರಿಗಳಿಂದ ಬೇಸತ್ತು ವೇದಿಕೆ ಭಾಗದಿಂದ ಹೊರಬಂದ ಪತ್ರಕರ್ತರು ಕಾರ್ಯಕ್ರಮ ಬಹಿಷ್ಕರಿಸಿದರು. ವೇದಿಕೆ ಹೊರಭಾಗದಲ್ಲಿ ನೆಲದ ಮೇಲೆ ಕುಳಿತು ಪ್ರತಿಭಟನೆ ಮಾಡುವ ಮುಖೇನ ವರದಿ ಮಾಡಲು ಸಿದ್ದರಾದಾಗ ಕೆಲವು ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು ಬಂದು ಮಾಧ್ಯಮದವರ ಮನವೊಲಿಸಿ ಒಳಗೆ ಕರೆದುಕೊಂಡು ಹೋಗಲು ಪ್ರಯತ್ನಿಸಿದರು. ಇನ್ನು ತಮ್ಮಿಂದ ಅಧಿಕಾರಿಗಳ ತಲೆದಂಡ ಆಗದಿರಲಿ ಎಂಬ ಸದುದ್ದೇಶದಿಂದ ಕೊನೆಗೆ ಮಾಧ್ಯಮದವರು ವೇದಿಕೆ ಮುಂಭಾಗದ ಆಸನದಲ್ಲಿ ಕುಳಿತು ಸುದ್ದಿ ಮಾಡಿದರು.
ನೇತೃತ್ವದಲ್ಲಿ ಮೀನುಗಾರಿಕಾ ಕ್ಷೇತ್ರ ಅದರಲ್ಲೂ ಕರ್ನಾಟಕದಲ್ಲಿ ಅಭೂತಪೂರ್ವ ಯಶಸ್ಸಿನ ಹೆಜ್ಜೆಗಳನ್ನ ದಾಖಲಿಸುತ್ತಾ ನೀಲಿ ಕ್ರಾಂತಿಗೆ ಮುಂದಾಗಿದೆ. ಮಾಸದಿಂದ ಮಾಸಕ್ಕೆ ಪ್ರಗತಿಯ ಪಥದ ಪಥದ ಕಡೆಗೆ ದಿಟ್ಟವಾದ ಹೆಜ್ಜೆಯನ್ನು ಇರಿಸುತ್ತಿದೆ ಕರ್ನಾಟಕ ಸರ್ಕಾರದ ಮೀನುಗಾರಿಕಾ ಇಲಾಖೆ. ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರ ಅಮೃತ ಹಸ್ತದಿಂದ.
ಕೆಟ್ಟು ಹೋದ ವೈಫೈ, ಕುರ್ಚಿ ಇಲ್ಲದೆ ಎದ್ದು ಹೊರ ನಿಂತ ಕಾಂಗ್ರೆಸ್ ನಾಯಕರು. ಇನ್ನು ಮಾಧ್ಯಮದವರಿಗೆ ಸುದ್ದಿ ಮಾಡಲು ವೈಫೈ ನೆಟ್ವರ್ಕ್ ವ್ಯವಸ್ಥೆ ಮಾಡದೆ ಕೊನೆ ಕ್ಷಣದಲ್ಲಿ ವ್ಯವಸ್ಥೆ ಮಾಡಿದರೂ ಅದು ಕೂಡ ಕೆಟ್ಟು ಹೋಗಿ ಪತ್ರಿಕೆ ಹಾಗೂ ಟಿವಿ ಮಾಧ್ಯಮದವರು ಸುದ್ದಿ ಕಳಿಸಲು ಪರದಾಡಿದರು. ವೇದಿಕೆಯಿಂದ ದೂರ ಹೋಗಿ ಕಳಿಸುವಂತಾಯಿತು. ಇನ್ನು ಮಾಧ್ಯಮದವರಿಗೆ ಚೇರ್ ನೀಡುವ ಸಲುವಾಗಿ ಮೊದಲೇ ಕುಳಿತಿದ್ದ ಕಾಂಗ್ರೆಸ್ ನಾಯಕರು ಅಧಿಕಾರಿಗಳನ್ನ ಎಬ್ಬಿಸಲಾಯಿತು. ಮೊದಲು ನಿಂತಿದ್ದ ಪತ್ರಕರ್ತರು ಕುಳಿತರೆ ಅಧಿಕಾರಿಗಳು ಕಾಂಗ್ರೆಸ್ ಮುಖಂಡರು ನಿಲ್ಲುವಂತಾಯಿತು.
ಸಮಾರಂಭವನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲ.
ನೇತೃತ್ವದಲ್ಲಿ ಮೀನುಗಾರಿಕಾ ಕ್ಷೇತ್ರ ಅದರಲ್ಲೂ ಕರ್ನಾಟಕದಲ್ಲಿ ಅಭೂತಪೂರ್ವ ಯಶಸ್ಸಿನ ಹೆಜ್ಜೆಗಳನ್ನ ದಾಖಲಿಸುತ್ತಾ ನೀಲಿ ಕ್ರಾಂತಿಗೆ ಮುಂದಾಗಿದೆ. ಮಾಸದಿಂದ ಮಾಸಕ್ಕೆ ಪ್ರಗತಿಯ ಪಥದ ಪಥದ ಕಡೆಗೆ ದಿಟ್ಟವಾದ ಹೆಜ್ಜೆಯನ್ನು ಇರಿಸುತ್ತಿದೆ ಕರ್ನಾಟಕ ಸರ್ಕಾರದ ಮೀನುಗಾರಿಕಾ ಇಲಾಖೆ. ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರ ಅಮೃತ ಹಸ್ತದಿಂದ.